ನೋಡಿ, ಇವತ್ತು ಭಾರತ ದೇಶದ ಇತಿಹಾಸದಲ್ಲೇ ಯಾವತ್ತು ಸರ್ವೋಚ್ಚ ನ್ಯಾಯಾಲಯದ ಒಳಗೆ, ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳ ಎದುರು ಎಂದೂ ನಡೆಯದಂತಹ ಘಟನೆ ಇವತ್ತು ನಡೆದೇ ಹೋಯಿತು. ಇದು ಆಗಬಾರದಿತ್ತು, ಅಂತಹ ಘಟನೆ ಆಗಿದೆ. ಬಹುಶಃ ಯಾರೂ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ ಬಿಡಿ. ಕಾರಣ ಏನೇ ಇರಲಿ, ನಿಮ್ಮ ಯಾವುದೇ ವಿರೋಧ, ಯಾವುದೇ ಪ್ರತಿಭಟನೆ, ಯಾವುದೇ ಆಕ್ರೋಶವನ್ನು ಹೊರಹಾಕಲಿಕ್ಕೆ, ತೋರಿಸಲಿಕ್ಕೆ ಹತ್ತಾರು ಮಾರ್ಗಗಳಿದೆ. ಆದರೆ ಇದಲ್ಲ, ಇವತ್ತು ಮಾಡಿದ್ರಲ್ಲ ಅದನ್ನು ಯಾರೂ ಮಾಡಬಾರ್ದು, ಯಾರೂ ಒಪ್ಪಲಿಕ್ಕೂ ಸಾಧ್ಯ ಇಲ್ಲ. ಹಾಗಾದರೆ ಏನಾಯಿತು ಇವತ್ತು ಸುಪ್ರೀಂ ಕೋರ್ಟಲ್ಲಿ? ಹಾಗೂ ಅಂತಹ ದುಷ್ಕೃತ್ಯವನ್ನು, ಕುಕೃತ್ಯವನ್ನು, ಅತ್ಯಂತ ಹೀನವಾದ ಕೆಲಸವನ್ನು ಯಾವ ಕಾರಣಕ್ಕಾಗಿ ಮಾಡಿದ್ರು? ಅಂಥ ಮಹಾಕಾರಣ ಏನಿತ್ತು? ಅದು ಕೂಡ ಸರ್ವೋಚ್ಚ ನ್ಯಾಯಾಲಯದ ಒಳಗೆ ಮುಖ್ಯ ನ್ಯಾಯಮೂರ್ತಿಗಳ ಮುಂದೆ ಇಂತಹ ಒಂದು ದುಸ್ಸಾಹಸಕ್ಕೆ ಕೈ ಹಾಕಿದ್ರು ಅಂದರೆ ಅದರ ಹಿನ್ನೆಲೆ ಏನು? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಇವತ್ತು ಸುಪ್ರೀಂ ಕೋರ್ಟಲ್ಲಿ ನಡೆದಂಥ ಒಂದು ಘಟನೆ, ತಲೆ ತಗ್ಗಿಸಬೇಕಾದಂಥ ಘಟನೆ. ಅದರಲ್ಲೂ ಕೂಡ ನ್ಯಾಯಾಂಗ ವ್ಯವಸ್ಥೆಯನ್ನು ಗೌರವಿಸುವವರು, ಭಾರತದ ಸಂವಿಧಾನಕ್ಕೆ ಬೆಲೆ ಕೊಡುವವರು ಯಾರೂ ಕೂಡ ಇದನ್ನು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಕಾರಣ ಅದು ನಂತರ ಒಬ್ಬ ವ್ಯಕ್ತಿಯ ಒಂದು ಕೃತ್ಯ ಇದೆಯಲ್ಲ, ಅದನ್ನು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ, ಇದು ಸಹ್ಯ ಅಲ್ಲ, ಇದು ಸಂಸ್ಕಾರಯುತವಾದ ನಡೆ ಅಲ್ಲ ಅನ್ನೋದು ಗೊತ್ತಾದ ತಕ್ಷಣ ಅದನ್ನು ಖಂಡಿಸಲೇಬೇಕು. ಆ ಕೆಲಸವನ್ನು vaarthe ಇವತ್ತು ಮಾಡ್ತಾ ಇದೆ. ಹಾಗಾದರೆ ಏನು ಮಾಡಿದ್ರು ನೋಡಿ, ಸುಪ್ರೀಂ ಕೋರ್ಟ್ನ ಒಳಗೆ ಮುಖ್ಯ ನ್ಯಾಯಮೂರ್ತಿಗಳ ಎದುರೇ ಶೂ ಎಸೆದ ಘಟನೆಯನ್ನ, ಆಕ್ರೋಶಭರಿತರಾಗಿ ಶೂ ಎಸೆದ ಘಟನೆ ಇವತ್ತು ನಡೆದಿದೆ. ಅಂಥದ್ದೊಂದು ಘಟನೆಗೆ supreemcourt ಸಾಕ್ಷಿಯಾಗಿದೆ. ಮುಖ್ಯ ನ್ಯಾಯಮೂರ್ತಿಗಳ ಸಮ್ಮುಖದಲ್ಲೇ ನಡೆದಿರುವಂಥ ಘಟನೆ ಇದು ಅಂತ ಹೇಳಿದೆ ನಾನು. ಬಹುಶಃ ಅದೇ ಕಾರಣಕ್ಕಾಗಿ ಇದನ್ನು ಪ್ರತಿಯೊಬ್ಬರು ಖಂಡಿಸಬೇಕು ಅಂತ ಕೂಡ ನಾನು ಹೇಳಿದ್ದು. ಅಲ್ಲಿ ಯಾರೇ ಇರಲಿ ಪೀಠದಲ್ಲಿ, ಆ ಪೀಠಕ್ಕೆ ಗೌರವ ಕೊಡಬೇಕು. ಅಲ್ಲಿ ಮುಖ್ಯ ನ್ಯಾಯಮೂರ್ತಿಗಳಲ್ಲದೆ ಬೇರೆ ಯಾರೇ ಇದ್ದರೂ ಕೂಡ ಇದನ್ನು ಸಹಿಸಲಿಕ್ಕೆ ಸಾಧ್ಯ ಇಲ್ಲ, ಯಾರು ಕೂಡ ಒಪ್ಪಲಿಕ್ಕೆ ಸಾಧ್ಯವಿಲ್ಲದಂತಹ ಘಟನೆ ಇದು. ಯಾವ ಕಾರಣಕ್ಕಾಗಿ ಶೂ ಎಸೆದ್ರು? ಹಾಗಾದರೆ ಶೂ ಎಸೆದ್ರು ಸರಿ, ಕಾರಣ ಏನು? ನೋಡಿ, ಕಿಶೋರ್ ರಾಕೇಶ್ ಅಂತ ಹೇಳಿ ವಕೀಲ, ಆ ವಕೀಲ ಒಂದು ಪ್ರಕರಣ ಆತ ವಾದ ಮಾಡ್ತಾ ಇದ್ದಂಥ ಪ್ರಕರಣ ಏನಂದರೆ, ನೀವು ಗೊತ್ತು, ಮಧ್ಯಪ್ರದೇಶದ ಖಜುರಾಹೋ ಅಲ್ಲಿರುವಂತಹ ಜವರಿ ದೇವಸ್ಥಾನದಲ್ಲಿ 7 ಅಡಿ ಎತ್ತರದ ಪುರಾತನ ವಿಷ್ಣುವಿನ ಪ್ರತಿಮೆ ಇದೆ.
ಸೊ ಪ್ರಕರಣ ಏನು ಅಂದರೆ, ಆ ವಿಷ್ಣುವಿನ ಪ್ರತಿಮೆ, ಪುರಾತನ ವಿಷ್ಣುವಿನ ಪ್ರತಿಮೆ ಮುಕ್ಕಾಗಿದೆ ಅಥವಾ ಭಿನ್ನವಾಗಿದೆ ಅಂತಾರಲ್ಲ, ಹಾಗಾಗಿದೆ, ಆ ಸ್ಥಿತಿಯಲ್ಲಿದೆ ಅದು. ಸೊ ಅಂದರೆ ಭಗ್ನಗೊಂಡಿದೆ ಅಂತೇಳಿ. ಸೊ ಅದು ಹೇಗೆ ಭಗ್ನಗೊಳ್ತು ಅಂದರೆ ಅದಕ್ಕೊಂದು ಕತೆ ಇದೆ. ಮೊಘಲರೆಲ್ಲ ದಾಳಿ ಮಾಡಿದ್ರಲ್ಲ, ಅವಾಗ ಅದು ಭಗ್ನಗೊಂಡಿತ್ತು ಅನ್ನೋದಿದೆ. ಸೊ ಇವರ ವಾದ ಏನಿತ್ತು ಅಂದರೆ, ಸೊ ಅದು ಭಗ್ನಗೊಂಡಿರೋದ್ರಿಂದ, ಭಿನ್ನ ಆಗಿರೋದ್ರಿಂದ ಅದನ್ನು ಪೂಜೆ ಮಾಡೋದಿಲ್ಲ, ಅದು ಪದ್ಧತಿ, ಹಾಗೊಂದು ಪದ್ಧತಿ ಇದೆ, ಭಿನ್ನಗೊಂಡಂತಹ ಭಗ್ನಗೊಂಡಂತಹ ಪ್ರತಿಮೆಗಳನ್ನ ಪೂಜೆ ಮಾಡೋದಿಲ್ಲ ಅಂಥೇಳಿ. ಸೊ ಇದು ಈಗ ಪೂಜೆಯ ಹಕ್ಕನ್ನು ಕಿತ್ಕೊಳ್ತಾ ಇದೆ ಆ ಭಗ್ನಗೊಂಡಂಥ ಪ್ರತಿಮೆ ಇರೋದ್ರಿಂದ. ಸೊ ಭಕ್ತರ ಹಕ್ಕು ಪೂಜೆ, ಆದರೆ ಅದನ್ನೇ ಇಲ್ಲದ ಹಾಗೆ ಮಾಡಿದೆ. ಹೀಗಾಗಿ ಆ ಪ್ರತಿಮೆಯನ್ನು ತೆಗೆದು ಅದೇ ಜಾಗದಲ್ಲಿ ಹೊಸ ವಿಷ್ಣು ದೇವರ ಪ್ರತಿಮೆಯನ್ನು ಪ್ರತಿಷ್ಠಾಪನೆ ಮಾಡಬೇಕು ಅನ್ನೋದು ಅವರ ವಾದ ಆಗಿತ್ತು. ಆದರೆ ಎಲ್ಲ ವಾದ ಪ್ರತಿವಾದವನ್ನು ಆಲಿಸಿದಂಥ CJI BR Gavai ಅವರು ಸ್ಪಷ್ಟವಾಗಿ ಹೇಳಿದ್ರು, ನೋಡಿ, ಇದು ಅತ್ಯಂತ ಪುರಾತನವಾದ ಪ್ರತಿಮೆ, ಅದು ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಆ ಪ್ರತಿಮೆ ಮೂಲ ಸ್ಥಿತಿಯಲ್ಲೇ ಉಳಿಯುತ್ತೆ. ಭಕ್ತರೇನಾದರೂ ಇಲ್ಲ ಪೂಜೆ ಮಾಡಬೇಕು ವಿಷ್ಣು ದೇವರಿಗೆ ಅಂದರೆ ಬೇರೆ ದೇವಾಲಯಗಳಲ್ಲೂ ಕೂಡ ವಿಷ್ಣು ದೇವರ ಪ್ರತಿಮೆ ಇದೆ, ಅಲ್ಲಿ ಹೋಗಿ ಪೂಜೆ ಮಾಡ್ಬೋದು. ಇದನ್ನು ಯಾವುದೇ ರೀತಿಯಲ್ಲೂ ಕೂಡ ಬದಲಾವಣೆ ಮಾಡುವಂಥ ಪ್ರಶ್ನೆ ಇಲ್ಲ ಅನ್ನುವ ಅರ್ಥದಲ್ಲಿ ಅವರು ಆದೇಶವನ್ನು ಕೊಟ್ಟಿದ್ದರು. ಅಂದರೆ ಸೆಪ್ಟೆಂಬರ್ 16ನೇ ತಾರೀಕೆ ಆ ಅರ್ಜಿಯನ್ನು ವಜಾ ಮಾಡಿ ಆಗಿತ್ತು. ಸೊ ಬಟ್ ಅವರ ವಾದ ಏನಿತ್ತು ವಕೀಲರದ್ದು, ಕಿಶೋರ್ ರಾಕೇಶ್ ಅವ್ರದ್ದು ಅಂದರೆ, ನೋಡಿ, ಮುಘಲರ ಕಾಲದಿಂದ ಇದು ದಾಳಿ, ಅವ್ರು ದಾಳಿ ಮಾಡಿದಾಗಿಂದನೂ ಕೂಡ ಹೀಗೆ ಇದೆ. ಸೊ ಎಲ್ಲಿವರೆಗೂ ಇದು ಹೀಗೆ ಇರಬೇಕು, ಈಗ ಬದಲಾವಣೆ ಮಾಡಲಿಕ್ಕೆ ಒಂದು ಅವಕಾಶ ಕೊಡಿ ಅನ್ನೋದು ಅವರ ವಾದ ಇತ್ತು. ಆದರೆ ಅದನ್ನು ಒಪ್ಪದ ಕಾರಣ ಅವರು ಬಹಳ ತೀವ್ರವಾದ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ನೋಡಿ, ಈಗ ಪ್ರತಿಯೊಬ್ಬರು ಕೂಡ ಖಂಡಿಸ್ತಾ ಇದ್ದಾರೆ, ಅದೇನೇ ಇರಲಿ, ಅದೇನೇ ಅಸಮಾಧಾನ ಇರಲಿ, ವಿಷಯ ಏನೇ ಇರಲಿ. ಸೊ ಅವರೇನೋ ಹೇಳ್ಕೊಂಡು ಹೋಗ್ತಾ ಇದ್ರಂತೆ, ಕೋರ್ಟಿಂದ ಹೊರಗೆ ಹಾಕಿದ್ರಲ್ಲ, ಈ ಆತ ಶೂ ಎಸೆಲಿಕ್ಕೆ ಮುಂದಾದಾಗ ಕೂಡಲೇ ಭದ್ರತಾ ಸಿಬ್ಬಂದಿ ಬಂದು ಹಿಡ್ಕೊಂಡಿದ್ದಾರೆ. ಹಾಗೆ ಹಿಡಿದುಕೊಂಡ ಸಂದರ್ಭದಲ್ಲಿ ಆತ ಶೂ ಎಸೆಯೋ ಪ್ರಯತ್ನ ಮಾಡಿದ್ದಾನೆ, ಅದು CJI ಪೀಠದವರೆಗೂ ಹೋಗಿಲ್ಲ, ಅದು ಆತನ ಹೇಳ್ಕೊಂಡು ಹೋಗಿದ್ದಾರೆ. ಹಾಗೆ ಹೋಗುವಾಗ ಆತ ಹೇಳ್ತಾ ಇದ್ದಂತೆ, ಸನಾತನ ಧರ್ಮಕ್ಕೆ ಆದಂಥ ಅವಮಾನವನ್ನು ಸಹಿಸೋದಿಲ್ಲ, ಹಾಗೆ ಹೀಗೆ ಅಂತೇಳಿ. What ever, ನಾ ಹೇಳೋದು ಮೂಲತಃ ಅದು ಅಲ್ಲಿ ಅದೇ ಆಕ್ರೋಶ ಇದೆ ಅಂತ ಒಪ್ಪೋಣ. ಯಾವ ರೀತಿ ಪ್ರಕಟಿಸೋದು, ಅದನ್ನು ಪ್ರಕಟಿಸುವಂಥ ವಿಧಾನ ಏನು, ಕ್ರಮ ಏನು, ಸಂಸ್ಕಾರ ಯಾವುದು, ಸಭ್ಯತೆ ಯಾವುದು, ಎಲ್ಲಿ ಯಾವ ರೀತಿ ನಡ್ಕೋಬೇಕು, ಸುಪ್ರೀಂ ಕೋರ್ಟ್ ಅಂದರೆ ಹೇಗೆ ನಮಗೆ? ಸೊ ಅದು ನ್ಯಾಯ ನೀಡುವಂಥ ದೇವಾಲಯ, ಅಲ್ಲಿ ಈ ರೀತಿಯ ವರ್ತನೆ ಯಾರು ಒಪ್ಲಿಕ್ಕೆ ಸಾಧ್ಯ?
ಆ ಹಿನ್ನೆಲೆಯಲ್ಲಿ ಕಿಶೋರ್ ರಾಕೇಶ್ ಅವರ ವರ್ತನೆ ತೀವ್ರತರವಾಗಿ ಖಂಡನೆಗೆ ಗುರಿಯಾಗಿದೆ ಮತ್ತು ಅವರಿಗೆ ಶಿಕ್ಷೆಗೆ ಒಳಪಡಿಸಬೇಕು ಅನ್ನುವಂಥ ಒತ್ತಾಯ ಕೂಡ ಕೇಳಿಬಂದಿದೆ. ಡೆಫಿನೆಟ್ಲಿ ಶಿಕ್ಷೆ ಆಗೇ ಆಗುತ್ತೆ. ಇದನ್ನು ನಮ್ಮ ಕಾನೂನು ಒಪ್ಪೋದಿಲ್ಲ. ಸುಪ್ರೀಂ ಕೋರ್ಟ್ನ ಒಳಗೆ ಅದು ಮುಖ್ಯ ನ್ಯಾಯಮೂರ್ತಿಗಳ ಎದುರೇ ಶೂ ಎಸೆಯುವಂಥ ಪ್ರಯತ್ನಕ್ಕೆ ಕೈ ಹಾಕೋದನ್ನೇ ಯಾರೂ ಕೂಡ ಒಪ್ಪೋದಿಲ್ಲ. ಹೀಗಾಗಿ ಅವರಿಗೆ ಶಿಕ್ಷೆ ಆಗುತ್ತೆ. ಆದರೆ ಈ ರೀತಿ ಅತಿರೇಕದ ವರ್ತನೆ ಸರಿನಾ, ತಪ್ಪಲ್ವ ಇದು? ಇವ್ರಿಗೆ ಶಿಕ್ಷೆ ಆಗಬೇಕು ಅಲ್ವ? ಏನು ಶಿಕ್ಷೆ ಕೊಡಬೇಕು ಅಂತ ಭಾವಿಸ್ತೀನಿ. ಯಾಕಂದರೆ ಇಂಥದ್ದನ್ನು ಮುಂದುವರಿಸ್ತಾ ಹೋಗ್ಬಿಟ್ರೆ there is no end. ಎಷ್ಟೋ ಬಾರಿ ಮುಖ್ಯ ನ್ಯಾಯಮೂರ್ತಿಗಳ ವಿರುದ್ಧ ತೀವ್ರತರವಾಗಿ ಬಾಯಿ ಬಂದಂಗೆ ಮಾತಾಡಿದ್ದನ್ನೇ ಯಾರು ಕೂಡ ಸಹಿಸೋದಿಲ್ಲ. ಹೀಗಿರುವಾಗ ಈ ರೀತಿಯ ವರ್ತನೆಗಳನ್ನ ಸಹಿಸ್ಕೊಂಡು ಹೋಗ್ಬಿಟ್ರೆ ಇನ್ನೇನಾಗ್ಬೋದು ಸುಪ್ರೀಂ ಕೋರ್ಟ್ ಒಳಗೆ, ಇನ್ನು ಏನೇನೆಲ್ಲ ಆಗ್ಬೋದು ನೀವು ಯೋಚನೆ ಮಾಡಿ. ಆ ಕಾರಣಕ್ಕಾಗಿ ಕಿಶೋರ್ ರಾಕೇಶ್ ಅನ್ನುವ ವಕೀಲರೇನಿದ್ದಾರೆ, ಅವರಿಗೆ ಶಿಕ್ಷೆ ಆಗಬೇಕು ಅಲ್ವಾ? ಹಾಗೂ ಏನು ಶಿಕ್ಷೆ ಕೊಡಬೇಕು ಅವರಿಗೆ ನಿಮ್ಮ ಪ್ರಕಾರ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.